ನಮಸ್ಕಾರ ಸ್ನೇಹಿತರೆ, ಭಾರತದ ತೈಲ ಕಂಪನಿಗೆ ದಿಗ್ಬಂಧನ ಏರುವ ಪ್ರಯತ್ನಕ್ಕೆ ಕೈ ಹಾಕಿದ್ದ ಯುರೋಪ್ ಈಗ ಅದರ ಫಲ ಉಣ್ತಾ ಇದೆ. ಭಾರತದ ವಿರೋಧ ಇಷ್ಟೊಂದು ಕಾಸ್ಟ್ಲಿ ಆಗುತ್ತೆ ಅಂತ ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಅವರು. ಈಗ ಅದರ ಪ್ರತಿಫಲ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗ ಬರ್ತಾ ಇರುವ ಯುರೋಪಿಯನ್ ಯೂನಿಯನ್ನ ವಿವಿಧ ದೇಶಗಳ ಚಿತ್ರಗಳು ಸ್ಪಷ್ಟವಾಗಿ ತೋರಿಸ್ತವೆ, ಪಾಶ್ಚಿಮಾತ್ಯರ ಅಹಂಕಾರನ ಭಾರತ ಮುರಿದು ಹಾಕಿದೆ. ಅದೇ ಅಹಂಕಾರಿ ಯುರೋಪಿಯನ್ ಯೂನಿಯನ್ ಈಗ ಭಾರತದ ಮುಂದೆ ಮಂಡಿಯೂರಿ ಶರಣಾಗಿದೆ. ಭಾರತದ ಮೇಲೆ ನಿರ್ಬಂಧ ಹೇರಿದ 44 ಗಂಟೆಗಳಲ್ಲೇ ಫ್ಯೂಯಲ್ ಕ್ರೈಸಿಸ್ ಶುರುವಾಗಿದೆ ಯುರೋಪ್ನಲ್ಲಿ. ಪೆಟ್ರೋಲ್ ಬಂಕ್ಗಳಲ್ಲಿ ತೈಲನೇ ಇಲ್ಲ. ಪೆಟ್ರೋಲ್ ಬಂಕ್ಗಳ ಮುಂದೆ ದೊಡ್ಡ ದೊಡ್ಡ ಲೈನ್ಗಳಿದಾವೆ. ರೋಡ್ ಎಲ್ಲ ಬ್ಲಾಕ್ ಆಗಿದಾವೆ, ಟ್ರಾಫಿಕ್ ಜಾಮ್. ಸಾಮಾನ್ಯ ಜನರಿಗೆ ಕಿರಿಕಿರಿ ಆಗ್ತಾ ಇದೆ. ಏನಿದು ಊರ ಉಸಾಬರಿ ನಮಗೆ ಯಾಕೆ ಬೇಕಿತ್ತು, ಇದೆಲ್ಲ ನಮಗ್ ಬೇಕಿತ್ತಾ? ಭಾರತ ನಮಗೆ ಕಡಿಮೆ ದರದಲ್ಲಿ ಚೀಪ್ ಆಯಿಲ್ ಕೊಡ್ತಾ ಇತ್ತು, ಗಣೇಶನ್ ಮಾಡೋಕ್ ಹೋಗಿ ಅವ್ರ ಅಪ್ಪನ್ ಮಾಡ್ದಂತಾಯ್ತಲ್ಲ. ಅಲ್ಲಿನ ಸರ್ಕಾರಗಳನ್ನೇ ಅಲ್ಲಿನ ಜನ ಶಪಿಸ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಧ್ವನಿ ಎತ್ತಿ ರೋಡ್ಗಿಳಿತಾ ಇದ್ದಾರೆ. ಗಲ್ಲಿಯ ಚೌಧರಿ ರೀತಿ ಅಮೆರಿಕಾಗೆ ಸಪೋರ್ಟ್ ಮಾಡೋಕೆ ಹೋಗಿತ್ತು ಯುರೋಪಿಯನ್ ಯೂನಿಯನ್. ಕಡಿಮೆ ದರದಲ್ಲಿ ನಮಗೆ ತೈಲ ಕಳಿಸ್ತಾ ಇದ್ದ ಭಾರತದ ವಿರೋಧ ಕಟ್ಟಿಕೊಂಡು ನಮ್ಮ ಬಾಯಿಗೆ ಮಣ್ಣಾಕಿದ್ರಲ್ಲ ಅಂತ ಜನ ಅಲ್ಲಿ ತಮ್ಮ ದೇಶದ ನಾಯಕರ ಮುಖಕ್ಕೆ ತುಪುಕ್ಕಂತ ಉಗಿತಾ ಇದ್ದಾರೆ. ಇವರು ಫುಲ್ಲಿ ಡಿಪೆಂಡ್ ಆಗಿದ್ದಿದ್ದೇ ಭಾರತ ಏನು ರಷ್ಯಾದಿಂದ ಕಡಿಮೆ ದರದಲ್ಲಿ ಕಚ್ಚಾ ತೈಲ ಪರ್ಚೇಸ್ ಮಾಡಿ ತನ್ನ ಸಂಸ್ಕರಣಾ ಘಟಕಗಳಲ್ಲಿ ಸಂಸ್ಕರಿಸಿ ಯುರೋಪ್ಗೆ ಕಳಿಸ್ತಾ ಇದ್ದಿದ್ದರ ಮೇಲೆ. ಅಮೆರಿಕಾನ ನಂಬಿಕೊಂಡು ಡೈರೆಕ್ಟ್ ಆಗಿ ಹಳ್ಳಕ್ಕಲ್ಲ ಪಾತಾಳಕ್ಕೆ ಬಿದ್ದಿದೆ ಯುರೋಪಿಯನ್ ಯೂನಿಯನ್. ಭಾರತ ಈಗ ಯುರೋಪಿಯನ್ ಯೂನಿಯನ್ ಸೇರಿದಂತೆ ವಿಶ್ವ ತೈಲ ಮಾರುಕಟ್ಟೆಗೆ ಒಂದು ಸ್ಪಷ್ಟ ಸಂದೇಶ ಕನ್ವೆ ಮಾಡಿದೆ. ಇನ್ನು ಮುಂದೆ ಈ ಏರಿಯಾದ ಕಿಂಗ್ ನಾನೇ. ಪೂರ್ತಿ ಯುರೋಪಿಯನ್ ಯೂನಿಯನ್ ಹನಿ ಹನಿ ಪೆಟ್ರೋಲ್ ಡೀಸೆಲ್ಗಾಗಿ ಪರಿತಪಿಸುವಂತೆ ಮಾಡಿದೆ ಭಾರತ. ಭಾರತದ ಕಂಪನಿಯ ಮೇಲೆ ನಿರ್ಬಂಧ ಹೇರಿದ ಎರಡೇ ದಿವಸದಲ್ಲಿ ಲಾಕ್ಔಟ್ ಪರಿಸ್ಥಿತಿ ನಿರ್ಮಾಣ ಆಗಿದೆ ಯುರೋಪ್ನಲ್ಲಿ. 2022ರಿಂದ ಇಲ್ಲಿಯವರೆಗೂ ನಾವು ಕೊಡ್ತಾ ಇದ್ದ ತೈಲನ ಪರ್ಚೇಸ್ ಮಾಡ್ತಾ ಇದ್ರು. ಯಾವಾಗ ಅಮೆರಿಕ ಕಿವಿ ಊದ್ತೋ ಅವ್ರ ಮಾತ್ ಕೇಳಿ ಅದಕ್ಕೂ ಕಲ್ಲಾಕೊಂಡ್ರು. ಈಗ ತಪ್ಪಾಯ್ತು ದಮ್ಮಯ್ಯ ಕ್ಷಮಿಸಿ, ಬೈ ಮಿಸ್ ಆಗಿ ಭಾರತದ ಮೇಲೆ ನಿರ್ಬಂಧ ಏರ್ಬಿಟ್ವಿ, ವಾಪಸ್ ಪಡಿತೀವಿ, ನಮಗೆ ತೈಲ ಸಪ್ಲೈ ಮಾಡಿ, ಕಡಿಮೆ ದರದಲ್ಲಿ ಕೊಡಿ, ಹೇಗಾದ್ರೂ ಮಾಡಿ ನಮ್ಮನ್ನ ಬಚಾವ್ ಮಾಡಿ ಅಂತ ಇದೆ ಯುರೋಪಿಯನ್ ಯೂನಿಯನ್ ಈಗ ಭಾರತದ ಮುಂದೆ. ಅಷ್ಟೇ ಅಲ್ಲ, ಭಾರತಕ್ಕೆ ಕ್ಷಮೆನೂ ಕೇಳ್ತಾ ಇದೆ. ನಮ್ಮ ಯಾವುದೇ ಉದ್ದೇಶ ಭಾರತಕ್ಕೆ ಡ್ಯಾಮೇಜ್ ಮಾಡಬೇಕು ಅನ್ನೋದಲ್ಲ, ನಿಮ್ಮ ಬಿಸ್ನೆಸ್ಗೆ ನಿರ್ಬಂಧ ಏರ್ಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ, ಕೇವಲ ರಷ್ಯಾವನ್ನು ಟಾರ್ಗೆಟ್ ಮಾಡೋದಷ್ಟೇ ನಮ್ಮ ಉದ್ದೇಶ, ಅದರ ಎಕಾನಮಿನ ವೀಕ್ ಮಾಡಬೇಕು ಅಂತ ಈ ಕ್ರಮ ಕೈಗೊಂಡ್ವಿ. ಆದ್ರೆ ಅದೇ ನಮಗೆ ಬ್ಯಾಕ್ ಫೈರ್ ಆಗ್ತಾ ಇದೆ, ದಯಮಾಡಿ ಬಚಾವ್ ಮಾಡಿ. ಈ ನಿರ್ಧಾರದಿಂದ ಭಾರತಕ್ಕೆ ನೋವಾಗಿದ್ರೆ, ಲಾಸ್ ಆಗಿದ್ರೆ ಕ್ಷಮೆ ಕೇಳ್ತೀವಿ ಅಂತ ಬೇಷರತ್ತಾಗಿ ಕ್ಷಮೆ ಕೇಳ್ತಾ ಇದೆ ಯುರೋಪಿಯನ್ ಯೂನಿಯನ್.
2022ರಿಂದ ಈಚೆಗೆ ಯುರೋಪಿಯನ್ ಯೂನಿಯನ್ಗೆ ಮಿಡಲ್ ಈಸ್ಟ್ ಗಿಂತ ಹೆಚ್ಚಾಗಿ ತೈಲನ ಭಾರತ ಸಪ್ಲೈ ಮಾಡ್ತಾ ಇತ್ತು. ಯಾಕಂದ್ರೆ ನಮ್ಮ ತೈಲದ ದರ ಅಮೆರಿಕ ಮತ್ತು ಮಿಡ್ಲ್ ಈಸ್ಟ್ಗೆ ಕಂಪೇರ್ ಮಾಡ್ಕೊಂಡ್ರೆ ಕಡಿಮೆ. ರಷ್ಯಾದಿಂದ ಕಡಿಮೆ ದರಕ್ಕೆ ಪರ್ಚೇಸ್ ಮಾಡಿ, ರಿಫೈನ್ ಮಾಡಿ, ನಮಗೆ ಸ್ವಲ್ಪ ಲಾಭ ಸಿಕ್ಕರೆ ಸಾಕು, ಮಾರ್ಬಿಡ್ತಾ ಇದ್ವಿ. ಈಗ ಅದೇ ಯುರೋಪಿಯನ್ ಯೂನಿಯನ್ ಭಾರತನ ಎದುರಾಕೊಂಡಿರೋದ್ರಿಂದ ಭಾರತದ ತೈಲ ಅಂತೂ ಇಲ್ಲ. ಅಮೆರಿಕ ಮತ್ತು ಮಿಡ್ಲ್ ಈಸ್ಟ್ ಇಂದ ತೈಲ ಪರ್ಚೇಸ್ ಮಾಡಬೇಕು ಅಂದ್ರೆ ಭಾರತ ಏನು ಕೊಡ್ತಾ ಇತ್ತು ಆ ದರಕ್ಕಿಂತ 2-3 ಪಟ್ಟು ಅಧಿಕ ಕೊಡ್ಬೇಕಾಗತ್ತೆ ಅವರು. ಇದರಿಂದ ಅಲ್ಲಿಯ ಹಣದುಬ್ಬರ ಜಾಸ್ತಿ ಆಗುತ್ತೆ, ದಿನಬಳಕೆ ವಸ್ತುಗಳ ಬೆಲೆ ಗಗನಕ್ಕೇರುತ್ತೆ, ಅದರಿಂದ ಜನ ದಂಗೆ ಏಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇವರು ತಪ್ಪೆಲ್ ಮಾಡಿದ್ರು? ರಷ್ಯಾದ ಕಂಪನಿನ ಬ್ಯಾನ್ ಮಾಡಿದ್ರೆ ಓಕೆ, ಆದ್ರೆ 51% ಶೇರ್ ಇರುವ ಭಾರತದ ನಯಾರಾ ಎನರ್ಜಿನ ಬ್ಯಾನ್ ಮಾಡಿದ್ದು. ರಷ್ಯಾದ ರೋಸ್ನೆಫ್ಟ್ ಕಂಪನಿಯ ಷೇರು ಸಹ ಇದರಲ್ಲಿ ಇದೆ, 49% ಇದೆ. ಆದ್ರೆ ಅದು 50% ಗಿಂತ ಕಡಿಮೆ. ಕಂಪನಿಯ ಒಡೆತನ ಭಾರತದ್ದು. ರಷ್ಯಾದ ರೋಸ್ನೆಫ್ಟ್ಗೆ ನಿರ್ಬಂಧ ಏರೋದಿಕ್ಕೋಗಿ ನಮ್ಮ ಗುಜರಾತ್ನ ನಯಾರಾ ಎನರ್ಜಿಗೆ ನಿರ್ಬಂಧ ಏರಿದ್ದು ಅವರು ಮಾಡಿದ ಮೊದಲ ತಪ್ಪು. ಮೊದಲಿನ ಭಾರತ ಆಗಿದ್ರೆ ಏನೇ ಅತ್ಯಾಚಾರ, ಅನಾಚಾರ, ವ್ಯಭಿಚಾರ ಮಾಡಿದ್ರೂ ಸಹಿಸಿಕೊಂಡು ಬಿಡ್ತಾ ಇತ್ತು. ಈಗ ಪರಿಸ್ಥಿತಿ ಹಾಗಿಲ್ಲ. ಯಾಕಂದ್ರೆ ನಾವು ಎನರ್ಜಿ ಇಂಡಿಪೆಂಡೆನ್ಸಿ ಸಾಧಿಸಿ ಆಗಿದೆ. ಮೊದಲಾದ್ರೆ 27 ದೇಶಗಳಿಂದ ನಾವು ಆಯಿಲ್ ಪರ್ಚೇಸ್ ಮಾಡ್ತಾ ಇದ್ವಿ. ಈಗ ಪ್ರಪಂಚದಾದ್ಯಂತ 40 ದೇಶಗಳಿಂದ ಭಾರತ ಆಯಿಲ್ ಪರ್ಚೇಸ್ ಮಾಡ್ತಾ ಇರೋದು. ಒಬ್ಬ ಕೊಡಲ್ಲ ಅಂದ್ರೆ ಇನ್ನೊಬ್ಬ, ಇನ್ನೊಬ್ಬ ಕೊಡಲ್ಲ ಅಂದ್ರೆ ಮತ್ತೊಬ್ಬ. ನೀನು ಕೊಡದೇ ಇದ್ರೆ ಕೋಳಿ ಕೂಗೋದಿಲ್ವಾ? ಬೇಕಾದಷ್ಟು ದೇಶಗಳು ನಾ ಮುಂದು ತಾ ಮುಂದು ಅಂತ ಭಾರತಕ್ಕೆ ತೈಲ ಕೊಡೋದಕ್ಕೆ ಬರ್ತಾರೆ. Don't care ಅಂತೇಳಿ ಭಾರತ ಮುಂದೆ ಹೋಗುತ್ತೆ. ಬೇರೆ ದೇಶಗಳೊಂದಿಗೆ ತನ್ನ ಟರ್ಮ್ಸ್ ಅಂಡ್ ಕಂಡೀಷನ್ ಮೇಲೆ, ತನ್ನದೇ ಆದ ಪ್ರೈಸ್ ಮೇಲೆ ವ್ಯಾಪಾರ ಕುದುರಿಸಿಕೊಳ್ಳುವ ತಾಕತ್ತು ಈಗ ಭಾರತಕ್ಕಿದೆ. ಇದು ನೋಡಿ ಈಗ ಯುರೋಪಿಯನ್ ಯೂನಿಯನ್ಗೆ ಹೊಡೆತ ಕೊಡ್ತಾ ಇರೋದು. ಟ್ರಂಪ್ ಮಾತು ಕೇಳಿ ಕಡಿಮೆ ಬೆಲೆಗೆ ನಮಗೆ ತೈಲ ಸಪ್ಲೈ ಮಾಡ್ತಾ ಇದ್ದ ಭಾರತದ ಕಂಪನಿಗೆ ಬ್ಯಾನ್ ಹಾಕಿದ್ವಿ. ಸರಿ, ಅಮೆರಿಕ ಭರವಸೆ ಕೊಟ್ಟಿದೆ ನಾನು ನಿನಗೆ ತೈಲ ಸಪ್ಲೈ ಮಾಡ್ತೇನೆ ಅಂತ. ಆದ್ರೆ ಭಾರತಕ್ಕಿಂತ ಕಡಿಮೆ ಬೆಲೆಗೆ ತೈಲ ಕೊಡುತ್ತಾ ಅಮೆರಿಕ? ಅದು ಸಾಧ್ಯನಾ, ಸಾಧುನಾ? ಈಗ ಯುರೋಪಿಯನ್ ಯೂನಿಯನ್ಗೆ ತಮ್ಮ ತಪ್ಪಿನ ಅರಿವಾಗ್ತಾ ಇದೆ. ನೀವು ನಂಬ್ತಿರೋ ಬಿಡ್ತಿರೋ, ಸ್ಪೇನು ಮತ್ತು ಟರ್ಕಿ ಅಂತ ದೇಶಗಳು ಈಗ್ಲೂ ತಮ್ಮ ಮನೆಯಲ್ಲಿ ಅಡಿಗೆ ಮಾಡೋದಕ್ಕೆ ಗ್ಯಾಸು, ಪೆಟ್ರೋಲು, ಡೀಸೆಲ್ ಅನ್ನ ರಷ್ಯಾದಿಂದ ಪರ್ಚೇಸ್ ಮಾಡ್ತವೆ. ಇವೆಲ್ಲ ಯಾವುವು? ನ್ಯಾಟೋ ಕಂಟ್ರಿಗಳು. ಈ ಡಬಲ್ ಸ್ಟ್ಯಾಂಡರ್ಡ್ ನೇ ಭಾರತ ಪ್ರಶ್ನೆ ಮಾಡಿದ್ದು. ನಿಮ್ಮ ಬುಡಕ್ಕೆ ಬಂದಾಗ ಕಾಂಪ್ರಮೈಸ್ ಮಾಡ್ಕೋತೀರಾ, ಭಾರತದ ವಿಚಾರದಲ್ಲಿ ದಿಗ್ಬಂಧನ, ಸ್ಯಾಂಕ್ಷನ್, ಟ್ಯಾರಿಫ್ ಅಂತೀರಾ. ಹಿಂಗ್ಯಾಕೆ? ಬ್ಲಡ್ ಮನಿ, ಬ್ಲಡ್ ಮನಿ ಅಂತ 24/7 ಚೀರ್ತಾ ಇರುತ್ತೆ ಅಮೆರಿಕ. ನಿಮ್ಮ ಒಕ್ಕೂಟದ ದೇಶಗಳೇ ಬ್ಲಡ್ ಮನಿ ಸಂಪಾದನೆ ಮಾಡೋ ರಷ್ಯಾದ ಜೊತೆಗೆ ವ್ಯಾಪಾರ ಮಾಡ್ತವೆ, ತೈಲ ಮತ್ತು ಗ್ಯಾಸ್ ಖರೀದಿ ಮಾಡ್ತಾರೆ. ನಮ್ಮ ಮೇಲೆ ಹಾಕಿರುವ ನಿರ್ಬಂಧದ ರೀತಿ ಅವ್ರ ಮೇಲೆ ಯಾವಾಗ ಹಾಕ್ತೀರಾ ಅಂತ ಭಾರತ ಪ್ರಶ್ನೆ ಮಾಡ್ತಾ ಇದೆ. ಸ್ನೇಹಿತರೆ, ಇದರಿಂದ ಲಾಸ್ ನಮಗೇನೂ ಆಗೋದಿಲ್ಲ. ನಮ್ಮಿಂದ ಅವರು ತೈಲ ಖರೀದಿ ಮಾಡ್ಲಿಲ್ಲ ಅಂದ್ರೇನು ಆಕಾಶ ಕಳಚಿ ಬೀಳೋದು ಇಲ್ಲ. ಹೆಚ್ಚಿಗೆ ಏನಾಗಬಹುದು? ನಮ್ಮ ಎಕ್ಸ್ಪೋರ್ಟ್ಗೆ ಹೊಡೆತ ಬೀಳುತ್ತೆ. ಅದನ್ನ ನಾವು ನಮ್ಮಲ್ಲೇ ಇರುವ ಬೇಡಿಕೆಯನ್ನ ಪೂರೈಸುವುದರ ಮೂಲಕ ಸರಿದೂಗಿಸಿಕೊಂಡ್ರೆ ಆಯ್ತು. ಇದರಿಂದ ಲಾಸ್ ಆಗೋದು ಯಾರಿಗೆ? ಯುರೋಪಿಯನ್ ಯೂನಿಯನ್ಗೆ. ಕಡಿಮೆ ಬೆಲೆಗೆ ಸಿಗ್ತಾ ಇದ್ದ ತೈಲದ ರಸ್ತೆ ಬಂದಾಗೋಯ್ತು. ಅವರ ತಲೆ ಮೇಲೆ ಅವರೇ ಚಪ್ಪಡಿ ಕಲ್ಲು ಎಳೆದುಕೊಂಡಂತಾಯ್ತು. ಯುರೋಪಿಯನ್ ಯೂನಿಯನ್ ರಾಷ್ಟ್ರಗಳಲ್ಲಿ ಈಗ ತೈಲ ಬೆಲೆ ಭಾರಿ ಏರಿಕೆ ಕಂಡಿದೆ. 1 ಟು ಟ್ರಿಬಲ್ ಆಗಿದೆ. ಜನರೆಲ್ಲ ತೈಲವನ್ನ ಶೇಖರಣೆ ಮಾಡಿಟ್ಕೊಳ್ತಾ ಇದ್ದಾರೆ. ಎಲ್ಲಿ ಮತ್ತೆ ನಾಳೆ ರೇಟ್ ಜಾಸ್ತಿ ಆಗ್ಬಿಡುತ್ತೋ. ಪೆಟ್ರೋಲ್ ಡೀಸೆಲ್ ಮಾರ್ಗ ಮಧ್ಯದಲ್ಲೇ ಖಾಲಿಯಾಗಿ ಜನ ತಮ್ಮ ಬೈಕು ಕಾರುಗಳನ್ನ ರಸ್ತೆ ಮಧ್ಯದಲ್ಲೇ ನಿಲ್ಸಿ ಹೋಗ್ತಾ ಇದ್ದಾರೆ. ಸ್ನೇಹಿತರೆ, ಸಮಸ್ಯೆ ಎಲ್ಲಾಗ್ತಾ ಇದೆಯಪ್ಪ ಅಂದ್ರೆ, ಯುರೋಪಿಯನ್ ಯೂನಿಯನ್ ಸುಮಾರು 27 ಅತಿ ಬಲಿಷ್ಠ ಮತ್ತು ಶ್ರೀಮಂತ ರಾಷ್ಟ್ರಗಳ ಒಂದು ಒಕ್ಕೂಟ. ಅವೆಲ್ಲ ಚಿಕ್ಕ ಪುಟ್ಟ ರಾಷ್ಟ್ರಗಳು, ಒಂದರ ಮೇಲೊಂದು ಡಿಪೆಂಡೆಂಟ್ ಆಗಿದ್ದಾವೆ. ಅವು ಹೆಚ್ಚಾಗಿ ಡಿಪೆಂಡ್ ಆಗಿರೋದು ಭಾರತ, ಚೀನಾ ಮತ್ತು ರಷ್ಯಾದ ಮೇಲೆ. ಅವತ್ತು ಪರ್ಚೇಸ್ ಮಾಡಿ ಅವತ್ತೇ ಉಪಯೋಗಿಸುವ ವ್ಯವಸ್ಥೆಯಲ್ಲಿರೋದು. ತೈಲವನ್ನ ಭಾರತದ ರೀತಿ ಶೇಖರಣೆ ಮಾಡಿಟ್ಟುಕೊಳ್ಳುವ, ಸಂಗ್ರಹಿಸುವ ಯಾವುದೇ ಕೆಪಾಸಿಟಿ, ಕ್ಯಾಪಬಿಲಿಟಿ ಈ ಯುರೋಪಿಯನ್ ರಾಷ್ಟ್ರಗಳಿಗೆ ಇಲ್ಲ. ಅವರು ಬೇಕಂದಾಗ ಪರ್ಚೇಸ್ ಮಾಡ್ತಾರೆ, ಪೆಟ್ರೋಲ್ ಬಂಕ್ಗಳಲ್ಲಿ ಶೇಖರಣೆ ಮಾಡಿ ಇಟ್ಕೋತಾರೆ, ಯೂಸ್ ಮಾಡ್ತಾರೆ. ತೈಲ ಶೇಖರಣೆಗೆ ಯಾವುದೇ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ, ಭಾರತದ ಮೇಲೆ ನಿರ್ಬಂಧ ಏರಿರೋದ್ರಿಂದ ಸಹಜವಾಗಿ ಭಾರತದ ಆಯಿಲ್ ಅಂತೂ ಸಿಗ್ತಾ ಇಲ್ಲ. ಒಂದು ವೇಳೆ ಅವರು ತಮಗೆ ಬೇಕಾದಷ್ಟು ಆಯಿಲ್ ನ ಶೇಖರಣೆ ಮಾಡಿಟ್ಕೊಂಡು ಈ ರೀತಿ ನಿರ್ಬಂಧ ಏರಿದ್ರೆ ಸಮಸ್ಯೆ ಆಗ್ತಾ ಇರ್ಲಿಲ್ಲ. ನಾಳೆ ಹೆಂಗೆ ಏನು ಅಂತಾನೆ ಗೊತ್ತಿಲ್ಲ, ಎಲ್ಲವೂ ಅನಿಶ್ಚಿತ. ಅಮೆರಿಕದವರು ಹೇಳ್ಬಿಟ್ರು, ನಾವು ಆಯಿಲ್ ಕೊಡ್ತೇವೆ ನಿಮಗೆ, ಭಾರತಕ್ಕೆ ನಿರ್ಬಂಧ ಏರಿ ಅಂತ. ಹಿಂದೆ ಮುಂದೆ ಯೋಚನೆ ಮಾಡದೆ ಭಾರತಕ್ಕೆ ಸ್ಯಾಂಕ್ಷನ್ ಹಾಕ್ಬಿಟ್ರು. ಈಗ ಪರಿತಪಿಸ್ತಾ ಇದ್ದಾವೆ ಯುರೋಪಿಯನ್ ಯೂನಿಯನ್ ದೇಶಗಳು. ಅದೇ ನೀವು ಭಾರತದ ವಿಚಾರಕ್ಕೆ ಬಂದ್ರೆ, ಇಡೀ ಪ್ರಪಂಚನೇ ಸ್ತಬ್ಧವಾದ್ರೂ, ಎಲ್ಲೂ ಒಂದು ಡ್ರಾಪ್ ಆಯಿಲ್ ಸಹ ಸಿಗಲ್ಲಪ್ಪ ಅಂದ್ರೂ, ಭಾರತ 56ರಿಂದ 60 ದಿನಗಳವರೆಗೆ ಸರ್ವೈವ್ ಆಗುವಷ್ಟು ತೈಲ ಸಂಗ್ರಹ ಮಾಡಿಟ್ಕೊಂಡಿದೆ. ಈಗ ಭಾರತಕ್ಕೂ ಒಂದು ಅವಕಾಶ ಸಿಕ್ತು. ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಹೇಗಿದ್ರು ರಷ್ಯಾ ನಮಗೆ ಕಡಿಮೆ ಬೆಲೆನಲ್ಲಿ ತೈಲ ಸಪ್ಲೈ ಮಾಡುತ್ತೆ. 1 ಟು ಡಬಲ್ ರೇಟ್ ಜಡಿದು ಇನ್ನೂ ಲಾಭ ಮಾಡ್ಕೊಂಡ್ರಾಯ್ತು ಬಿಡಿ. ಇವರು ಸ್ಯಾಂಕ್ಷನ್ ತೆಗೆದ ನಂತರ ತೈಲ ಬೆಲೆ ಮತ್ತೆ ಜಾಸ್ತಿ ಮಾಡುತ್ತೆ ಭಾರತ ಯುರೋಪಿಯನ್ ಯೂನಿಯನ್ಗೆ. ಆಗ ಮುಚ್ಕೊಂಡು ಕೊಡ್ಲೇಬೇಕಾ? ಯಾಕಂದ್ರೆ ಈ ಪಾಶ್ಚಿಮಾತ್ಯ ದೇಶಗಳಿಗೆ ಕಿವಿ ಹಿಂಡಲೇಬೇಕು, ಪಾಠ ಕಲಿಸ್ಲೇಬೇಕು. ಇವರು ನಮ್ಮಿಂದ ತೈಲ ಮತ್ತೆ ಖರೀದಿ ಮಾಡಿದ್ರು ಬೆಲೆನ ಜಾಸ್ತಿ ಮಾಡ್ಬೇಕೇ ಹೊರತು ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಬಾರ್ದು. ಅದಕ್ಕೆ ಹೇಳೋದು, ಕುರಿ ಮಂದೆ ರೀತಿ ಒಂದು ಕುರಿ ಹೋಯ್ತು ಅಂತೇಳಿ ಆದ್ರೆ ಹಿಂದ್ಗಡೆ ತಲೆ ಬಗ್ಗಿಸಿಕೊಂಡು ಹೋಗೋದಲ್ಲ. ಅಮೆರಿಕ ಎಂತ ಪರಿಸ್ಥಿತಿಗೆ ತಂದಿಟ್ಟಿದೆ ಯುರೋಪಿಯನ್ ಯೂನಿಯನ್ ಅಂದ್ರೆ, ರಷ್ಯಾನ ಬಗ್ಗು ಬಡಿಬೇಕು ಅಂತ ಅಮೆರಿಕ ತೈಲ ಸಪ್ಲೈ ಮಾಡುವ ಎಲ್ಲ ರಾಷ್ಟ್ರಗಳಿಗೂ ನಿರ್ಬಂಧ ಆಗ್ತಾ ಬಂತು. ಅದಕ್ಕೆ ಈ ಯುರೋಪಿಯನ್ ಯೂನಿಯನ್ ಮತ್ತು ನ್ಯಾಟೋ ದೇಶಗಳು ಸಹಮತ ವ್ಯಕ್ತಪಡಿಸಿದ್ವು. ಹಿಂದು ಮುಂದು ಯೋಚನೆನೇ ಮಾಡ್ಲಿಲ್ಲ. ಈಗ ನಿರ್ಬಂಧ ಹೇರಿರುವ ರಾಷ್ಟ್ರಗಳಿಂದ ತೈಲ ಖರೀದಿ ಮಾಡುವಂತಿಲ್ಲ. ಅಮೆರಿಕ ಮತ್ತು ಮಿಡ್ಲ್ ಈಸ್ಟ್ನವರು ಕಡಿಮೆ ದರಕ್ಕೆ ತೈಲ ಕೊಡೋದಿಲ್ಲ.
ಈಗ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಅತಂತ್ರ ಪರಿಸ್ಥಿತಿಯಾಗಿದೆ ಯುರೋಪಿಯನ್ ಯೂನಿಯನ್ಗೆ. ಅದಕ್ಕೆ ಹೇಳೋದು, ಸ್ವಂತ ಬುದ್ಧಿಯಿಂದ ಯೋಚನೆ ಮಾಡಬೇಕು. ಇನ್ನೊಬ್ಬರನ್ನ ಬ್ಲೈಂಡ್ ಆಗಿ ಫಾಲೋ ಮಾಡಿದ್ರೆ ಹಿಂಗೆ ಆಗೋದು. ಅಮೆರಿಕದವರು ಇಡೀ ಪ್ರಪಂಚನೇ ಎದುರಾಕೊಳ್ತಾರೆ. ಕಾರಣ, ಅವರಲ್ಲೇ ಸಾಕಷ್ಟು ತೈಲ ಭಂಡಾರ ಇದೆ, ಟೆನ್ಷನ್ನೇ ಮಾಡ್ಕೊಳ್ಳಲ್ಲ ಅವರು. ತೈಲ ಇಲ್ಲದೆ ಇರೋ ಈ ರಾಷ್ಟ್ರಗಳು ಯೋಚನೆ ಮಾಡ್ಬೇಕು ತಾನೆ. ಈಗ ಅಮೆರಿಕ ಹೇಳೋ ಎಲ್ಲ ಮಾತುಗಳಿಗೂ ಹ್ಞೂ ಹ್ಞೂ ಅಂದ್ರೆ ಮುಂದೆ ನಮಗೆ ತೊಂದರೆ ಆಗುತ್ತೆ ಅಂತ ಯೋಚನೆ ಮಾಡ್ಬೇಕಿತ್ತು ತಾನೆ. ಇನ್ನು ತಮಾಷೆ ಏನಪ್ಪಾ ಅಂದ್ರೆ, ಖುದ್ದು ಅಮೆರಿಕನೇ ರಿಫೈನ್ಡ್ ಆಯಿಲ್ ನ ಭಾರತದಿಂದ ಪರ್ಚೇಸ್ ಮಾಡುತ್ತೆ. ಅಲ್ಲಿ ಅದನ್ನ ಸಂಸ್ಕರಣೆ ಮಾಡೋದಕ್ಕೆ ಹೋದ್ರೆ ಬೆಲೆ ಆಕಾಶದೆತ್ತರಕ್ಕೆ ಇರುತ್ತೆ. ಇದು ಒಂಥರ ಸುತ್ತಲೂ ಬೆಳಕು ಕೊಡೋ ದೀಪದ ಕೆಳಗೆ ಕತ್ತಲು ಅಂದಂತೆ. ಇಂಥ ಅಮೆರಿಕನ ನಂಬಿಕೊಂಡು ಹೋಗಿದಾವೆ ನೋಡಿ ನ್ಯಾಟೋ ದೇಶಗಳು ಮತ್ತು ಯುರೋಪಿಯನ್ ಯೂನಿಯನ್. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.